ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ನಮ್ಮಂಥವ್ರನ್ನೂ ಬೆಳೆಸಿ ಫ್ರೆಂಡ್, ನಮಗೂ ಸ್ವಲ್ಪ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್, ಏನು ಕಂಜೂಸ್ ಮಾಡಬೇಡಿ ಫ್ರೆಂಡ್. ಏನು ಡೆಕೋರೇಷನ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ, ಏನಂದರೆ ನಮ್ಮ ಮನೆ ಹತ್ರ ಅಣ್ಣಮ್ಮ ಮತ್ತು ಸರ್ಕಲ್ ಮಾರಮ್ಮ ತಂದಿದ್ದಾರೆ, ಅದಕ್ಕೆ ನೋಡಿ ಈ ಥರ ಡೆಕೋರೇಷನ್ ಮಾಡಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿತ್ತು ದೇವರು ಅಂದರೆ, ಅಣ್ಣಮ್ಮ ಮತ್ತು ಸರ್ಕಲ್ ಮಾರಮ್ಮ ಸೂಪರಾಗಿತ್ತು ನೋಡಿ. ನನ್ನ ಮಗಳು ಬೆಳಗ್ಗೆಯಿಂದ ಇಲ್ಲೇ ಇದ್ದಾಳೆ, ಮನೆಗೆ ಬಂದಿಲ್ಲ. ನಾಷ್ಟ ಊಟ ಏನೂ ಮಾಡಿಲ್ಲ. ಏನಕ್ಕೆ ಅಂದರೆ ಕಳಶ ಹೊರಕ್ಕೆ ಅಂದ್ಬಿಟ್ಟು ಮಕ್ಳುಗಳನ್ನ ಕರ್ಕೊಂಡಿದ್ರು, ಅದಕ್ಕೋಸ್ಕರ ಕಳಶ ಹೊರಕ್ಕೆ ಬಂದಿದ್ಲು. ಒಂದು ಒಂದು ಟ್ರಿಪ್ ಆಗಲೇ ತಗೋ ದೇವ್ರು ತರುವಾಗ ತೊಗೊಂಬಂದರು ಕಳಶನೆಲ್ಲ. ಇನ್ನೂ ಮಕ್ಕಳೆಲ್ಲ ಇದ್ದಾರೆ ನೋಡಿ, ಈ ಕಡೆ ಈ ಕಡೆ ನಿಂತಾರೆ. ಈ ಕಡೆ ಇರೋಳು ನನ್ನ ಮಗಳು, ನೋಡಿದ್ದೀರಾ ರೀಲ್ಸಲ್ಲೆಲ್ಲ. ಆಮೇಲೆ ನೋಡಿ ಅಣ್ಣಮ್ಮ ಸರ್ಕಲ್ ಮಾರಮ್ಮ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದರೆ ಸೂಪರಾಗಿ ಅಲಂಕಾರ ಮಾಡಿದರು. ಕಳಶ ಹೊರಕ್ಕೆ ಬಂದಿಲ್ಲಲ್ಲ, ತಿರ್ಗಾ ಸಂಜೆ ಎಂಟು ಗಂಟೆಗೆ ಬೆಳಗ್ಗೆ ನೋಡಿ ಮುಳ್ಳು ಚುಚ್ಚಿಸ್ಕೊಂಡು ಬಂದವಳೆ ಕಾಲಿಗೆ. ತೆಗಿತೀನಿ ಬಾರೆ ಅಂದೆ, ಬೇಡ ಹೋಗಮ್ಮ ನಾನೇ ತಗೋತೀನಿ, ನೀನು ನೋವು ಮಾಡ್ತೀಯ ನೋಡಿ ಅವಳೇ ತಗೋತಾವಳೆ
ನೋಡಿ, ಅವಾಗಲೇ ಜನ ಇರಲಿಲ್ಲ, ಇವಾಗ ಅಲ್ಲಿ ಎಷ್ಟು ಜನ ಆಗ್ಬಿಟ್ರು. ನಾವು ಸಲೀಸಾಗಿ ಒಳಗೆ ಹೋಗಿ ಹಂಗೆ ಪೂಜೆ ಮಾಡಿಸ್ಕೊಂಡ್ ಬಂದ್ವಿ. ಈಗ ಕ್ಯೂ ನಿಂತ್ಕೊಂತಾವ್ರು. ಈಗ ನೋಡಿ ಲೈಟ್ ಸೆಟ್ಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಇನ್ನೂ ರೆಡಿ ಮಾಡ್ತಾವ್ರ ಆರ್ಕೆಸ್ಟ್ರಾ. ಆರತಿ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಪೂಜೆ ಮಾಡ್ಸಕ ನಮ್ಗೆ. ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವ್ರಿಗೆ. ಏನ ಮನೆಗೆ ಹೋಗೋಣ ಬಾ ಅಂದ್ರೆ ಬರ್ತಾ ಇಲ್ಲ ಫ್ರೆಂಡ್. ಇನ್ನು ಗುರೂಜಿಗಳು ಬರ್ಬೇಕಂತೆ. ಅದೇ ಸಂತೋಷ್ ಗುರೂಜಿ ಇದಾರಲ್ಲ ಕಲರ್ಸ್ ಕನ್ನಡದಲ್ಲಿ ಅವರು, ಅದಕ್ಕೇನೆ ಕಾಯ್ತಾ ಕೂತಿದ್ದೀನಿ ನೋಡಿ. ಕಳಶ ಹೊತ್ಕೊಳಕ್ ಇವರೆಲ್ಲ ರೆಡಿ ಆಗೋರು. ಹಾಯ್ ಮಾಡ್ರಿ.
ನೋಡಿ. ಆಮೇಲೆ ಆರ್ಕೆಸ್ಟ್ರಾಗೆಲ್ಲ ರೆಡಿ ಮಾಡ್ತಾಯಿದ್ರು, ಎಲ್ಲ ಚೇರ್ಸ್ ಎಲ್ಲ ಹಾಕ್ತಿದ್ರು. ಅಲ್ಲೇ ಏಳು ಗಂಟೆ ಆಗಿತ್ತು. ತಿರ್ಗಾ ಲಾಸ್ಟ್ ಗುರೂಜಿ ಬರ್ತಾರೆ ಅಂತ ಅಂದ್ಬಿಟ್ಟು ಇನ್ನೊಂದ್ಸಲಿ ಕಳಶ ಹೊರ್ಬೇಕಂತ ಕಾಯ್ತಾ ಕೂತಿದ್ದೆ ನನ್ನ ಮಗಳು. ಅವಳು ಬೆಳಗ್ಗೆಯಿಂದ ಊಟ ಅಂತೂ ತಿಂದಿರಲಿಲ್ಲ, ಪಾನಿಪುರಿ ತಿನ್ನೋಕೆ ಬಂದಿದ್ದಾಳೆ ನೋಡಿ. ಸರ್ ಫೋಟೋಸ್ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಏನು ಬೇಡ, ಇನ್ನ ಅದೇ ನಾ ಕೆಲ್ಸ. ಆ ಹಾ ಅಯ್ಯೋ ಅಯ್ಯೋ, ಕೆಲ್ಸ ನಾವು ಕೆಲ್ಸಕ್ಕೆ ಹೋಗಕ್ ಕೂತಿದೀವಿ. ಯಾವ ಸೀರೆ ಉಡ್ಸೋಣ ಬೇಡ ಅಂದ್ರೆ ಕೇಳಿಲ್ಲ. ಆ ಫ್ರೆಂಡ್ ಹುಡುಗಿರ ಜೊತೆ ಬಂದವಳೆ.
ಬೆಳಗ್ಗೆನೆ ಅಲ್ಲಿ ಟೈಲರ್ ಅಂಗಡಿ ಇದ್ಲು ಯಾವ್ದೋ ಫ್ರೆಂಡ್ ಜೊತೆ.
ಹೌದಾ?
ಸಾಕು ಹತ್ತು ರೂಪಾಯಿಗೆ, ಸಾಕು ಹತ್ತು ರೂಪಾಯಿಗೆ.
ರಾಷ್ಟ್ರಕವಿ ಶ್ರೀ ಕುವೆಂಪು ಕನ್ನಡ ಯುವಕರ ಸಂಘ, ರಾಜೀವ್ ನಗರ ಸರ್ಕಲ್, ಲಗ್ಗೆರೆ.
ಒಂದು ಸ್ತುತಿಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸೋಣ. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಬೇಕು. ಪುಟಾಣಿಗಳು ಪುಟಾಣಿಗಳು ಹಾಗೂ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಸ್ನೇಹಿತರು ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ, ಜೋರಾಗಿ. ಕೇಳಿಸ್ತಾ ಇಲ್ಲ.
ಆಮೇಲೆ ಆರ್ಕೆಸ್ಟ್ರಾ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಇನ್ನೂ ಗುರೂಜಿಗಳು ಬಂದಿರಲಿಲ್ಲ. ವೆಯ್ಟ್ ಮಾಡ್ತಾಯಿದ್ವಿ, ನಡಿಯೇ ಮನೆಗೆ ಹೋಗೋಣ ಅಂದರೆ ಬರ್ತಾನೆ ಇಲ್ಲ. ಯಾ ಅಲ್ಲಿ ಕಳಿಸ್ತಾನೆ ಇರಲಿಲ್ಲ. ಇರಿ ಮೇಡಮ್, ಇನ್ನೊಂದು ಟ್ರಿಪ್ ಬರ್ಬೇಕಂತ ನೋಡಿ. ಆಮೇಲೆ ಕ ಇನ್ನೇನು ಬರ್ತಾರೆ ಅನ್ನೋ ಟೈಮಲ್ಲಿ ಮಕ್ಳುಗಳೆಲ್ಲ ಬಂದರು. ಫಸ್ಟ್ ಎಲ್ಲ ಮನೆಗೆ ಅಲ್ಲಿ ಇಲ್ಲಿ ಹೊರ್ಟೋಗ್ಬಿಟ್ಟಿದ್ರು ಆಟಾಡೋಕ್ಕೆ. ನನ್ನ ಮಗಳೊಬ್ಳು ಕೈಟ್ ವೇಟಿಂಗ್ ಲಿಸ್ಟಲ್ಲಿ ಇದ್ಲು, ವೆಯ್ಟ್ ಮಾಡ್ತಾಯಿದ್ಲು. ನೋಡಿ ಫಸ್ಟ್ ಅವಳೇ ಎತ್ಕೊಂಬಂದವಳೆ. ಇನ್ನು ಮಿಕ್ಕಿದ್ದವರೆಲ್ಲ ಆಮೇಲೆ ಬರ್ತಾರೆ, ಎತ್ಕೊಂಬರ್ತಾರೆ. ಆಮೇಲೆ ಬೇಗ ಬೇಗ ಕಳಶ ಎಲ್ಲ ಎತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನೋಡಿ ಎಲ್ಲ ಬಂದರು. ಆಮೇಲೆ ಮನೆಗೆ ಹೋಗಿದ್ದವರೆಲ್ಲ ಬಂದು, ದೊಡ್ಡವರು ಎಲ್ಲ, ದೊಡ್ಡವರು ಜಾಸ್ತಿ ಇರಲಿಲ್ಲ, ಒಂದು ಸ್ವಲ್ಪ ಜನ ಇದ್ದರು. ಜಾಸ್ತಿ ಚಿಕ್ಕ ಮಕ್ಕಳೇ ಇದ್ದಿದ್ದು. ನೋಡಿ ಎಲ್ಲ ಎತ್ಕೊಂಡಿದ್ದಾರೆ. ಏನು ಗುರೂಜಿನ ಕರ್ಕೊಬರೋಣ ಅಂತ ಅಂದ್ಬಿಟ್ಟು ಸಂತೋಷ್ ಗುರುಜಿ ಕಲರ್ಸ್ ಕನ್ನಡದಲ್ಲಿ ಬರ್ತಾರಲ್ಲ, ಅವ್ರು ಬರ್ತಾರೆ ಸಂಜೆ. ಅವ್ರನ್ನ ಫಂಕ್ಷನ್ಗೆ ಇನ್ವೈಟ್ ಮಾಡಿದರು. ಆಮೇಲೆ ಇನ್ನೂ ಮಜಾ ಟಾಕೀಸಲ್ಲಿ ಬರ್ತಾರಲ್ಲ ತುಕಾಲಿ ಸಂತು, ಕಾಮಿಡಿ ಕಿಲಾಡಿಲಿ, ಮತ್ತು ಮಾನಸ ಅವರು, ಮತ್ತು ಶಿವು ಗೊಬ್ರುಗಾಲ, ಆಮೇಲೆ ಚಂದ್ರಪ್ರಭ, ಇವರು ಎಲ್ಲರೂ ಬಂದಿದ್ದರು ಆರ್ಕೆಸ್ಟ್ರಾಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಮಿಡಿ ಎಲ್ಲ ಮಾಡಿದ್ರು, ಚೆನ್ನಾಗಿತ್ತು. ನೋಡಿ ವೆಯ್ಟ್ ಮಾಡ್ತಾಯಿದ್ದೀವಿ. ಎಷ್ಟು ವಿ ಐ ಪಿಗಳು ಕಾಯಿಸ್ತಾರೆ ಅಂದರೆ ಫ್ರೆಂಡು, ಅವ್ರನ್ನ ಕಾಯೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ನೋಡಿ ಎಲ್ಲ ಬಂದರು ಪಾಪ ಅವರು. ನೋಡಿ ಹೋದ್ರು. ನೋಡಿ ಎಲ್ಲ ಸಂತೋಷ್ ಗುರೂಜಿ ಅಂತ ಕಲರ್ಸ್ ಕನ್ನಡದಲ್ಲಿ ಬರ್ತಾರೆ, ಎಲ್ಲರಿಗೂ ಗೊತ್ತಿರುತ್ತೆ. ಆಮೇಲೆ ಇವರು ಫಸ್ಟ್ ಕುಸುಮ ಮೇಡಮ್, ಬೇರೆ ವಾರ್ಡಲ್ಲಿ ಕುಸುಮ ಮೇಡಮ್ ಮೇಡಮ್ ಕರ್ಕೊಂಡು ಆಮೇಲೆ ಹೋದ್ವಿ. ಅವರು ದೇವ್ರ ದರ್ಶನ ಮಾಡೋಕೆ ಅಂದ್ಬಿಟ್ಟು ದೇವ್ರ ಹತ್ರ ಹೋದರು. ಅಲ್ಲಿ ಜನ ಇದು ಮಾಡ್ತಾಯಿದ್ರು, ಅದಕ್ಕೆ ಅವ್ರಿಗೆ ಖಾಲಿ ಆಗಲಿ ಆಮೇಲೆ ಕಳ್ಸೋಣ ಅಂದ್ಬಿಟ್ಟು ಅವ್ರನ್ನ ನಿಲ್ಸ್ಕೊಂಡಿದ್ರು. ಆಮೇಲೆ ಕಳಿಸಿದ್ರು ದೇವ್ರ ದರ್ಶನ ಮಾಡ್ಕೊಂಬರೋಕ್ಕೆ. ದರ್ಶನ ಮಾಡ್ಕೊಂಡು ಬಂದರು. ಆಮೇಲೆ ಆಮೇಲೆ ಸ್ವಲ್ಪ ಸ್ಟೇಜ್ ಮೇಲೆ ಹೋಗಿ ಸ್ವಲ್ಪ ಎಲ್ಲ ಮಾತಾಡಿದ್ರು ಯೋಧರ ಬಗ್ಗೆ, ಮತ್ತು ಮಕ್ಳುಗಳನ್ನ ಹೇಗೆ ಬೆಳೆಸಬೇಕು, ಹೇಗೆ ಅವ್ರನ್ನ ನೋಡ್ಕೋಬೇಕು ಅನ್ನೋದನ್ನೆಲ್ಲ ಚೆನ್ನಾಗಿ ಹೇಳಿದ್ರು. ಚೆನ್ನಾಗಿ ಒಂಥರ ಚೆನ್ನಾಗಿತ್ತು ಕೇಳೋಕ್ಕೆ.
ಕೇಳಿಸಲ್ಲ, ನಿಮ್ ನಿಮ್ಮದೇ ಲೋಕಗಳಲ್ಲಿ ಇರ್ತೀವಿ. ಇನ್ನೊಂದೇನಂದ್ರೆ, ಗುರುಗಳು ಬಂತು ಅಂತಂದ್ರೆ ಕಷ್ಟ. ಈಗ ನಿಮ್ಮೆಲ್ಲ ನಿಮ್ಮೆಲ್ಲರ ನಗಿಸಿಕೆ ಬಿಗ್ ಬಾಸ್ ಖ್ಯಾತಿಯ ನಮ್ಮ ತುಕಾಲಿ ಸತ್ತಾಡ ಬರ್ತಾರೆ. ಅವ್ರ ಜೊತೆಗೆ ಅಕ್ಕ ಕಟ್ಟಿ ಹೊಡೆಯಕ್ಕೆ.
ಇಲ್ಲ, ಒಡಸ್ಕೊಳ್ಳೋ ಬಾಡಿ ಅಲ್ಲ ಅದು. ಒಡಸ್ಕೊಂಡಿದ್ರೆ ಹಿಂಗಿರ್ತಿರ್ಲಿಲ್ಲ, ಅದು ಸಣ್ಣಕ್ಕಿರೋದು.
ಇರ್ಲಿ, ಏನ್ ಸಣ್ಣದು ಇರ್ಲಿ, ಪಾರ್ಟಿ ನಮ್ಮ ಮಾತಾಡ್ಸೋಣ. ಹಲೋ ಹಲೋ, ಎಲ್ರು ಎದ್ದಿದ್ದೀರಾ?
ಯಾಕೆ ತಿನ್ನಿ ಕಣ್ ಕಾಣಲ್ವಾ ಅಂತಾರೆ ಕರ್ಕೊಂಡಿದ್ರೆ.
ಅಲ್ಲ ಅಲ್ಲ, ಅವಾಗ್ಲಿಂದ ಭಾರಿ ಸಾವಧಾನದಲ್ಲಿದ್ರು.
ಒಂದ್ ಸ್ವಲ್ಪ ಜೋಶ್ ಕೊಡೋಣ ಅಂತ. ಎಲ್ರು ಹೆಂಗಿದ್ದೀರಿ? ಸಾಲ್ತಾ ಇಲ್ಲ. ಹಾ, ಇದು ಹೊರಗಪ್ಪ ನಮ್ಮ ಗೌರಕ್ಕ ಒಂದ್ ಜೋರ ಚಪ್ಪಾಳೆ. ಕಂಡೆ ಲಗ್ಗೇರಿ ಗೌರಕ್ಕನ ಮುಖವ ಕಂಡೆ.
ಅಂದ್ರೆ ಗೌರಕ್ಕಂಗೆ ಒಬ್ರಿಗೋಸ್ಕರ ಮಿಮಿಕ್ರಿ ಮಾಡಕ್ ಬಂದಿದ್ದೆ, ಬೇರೆ ಯಾರು ಇಲ್ಲ.
ಏ, ಆಮೇಲೆ.
ಚೆನ್ನಾಗೆಲ್ಲ ಕಾಮಿಡಿ ಮಾಡಿದ್ರು ನೋಡಿ. ಆಮೇಲೆ ದೇವ್ರ ದರ್ಶನ ಎಲ್ಲ ತಿರ್ಗಿ ಫಸ್ಟ್ ಒಂದ್ಸಲ ಮಾಡಿದ್ದೆ, ನೀ ತಿರ್ಗಾ ಲಾಸ್ಟ್ ಮನೆಗೆ ಹೋಗಿ ಮನೆಗೆ ಬರೋಷ್ಟ್ರಲ್ಲಿ ಹತ್ತುವರೆ ಆಗೋಯ್ತು ಫ್ರೆಂಡ್. ಆಮೇಲೆ ತಿರ್ಗಾ ದೇವ್ರ ದರ್ಶನ ಮಾಡಿಕೊಂಡು ನೋಡಿ ಮಜಾ ಟಾಕೀಸ್ ಅವರು ಬಂದಿದ್ದಾರೆ. ಗೊಬ್ರಗಾಲ ಮತ್ತು ತುಕಾಲಿ ಸಾರಿ ಚಂದ್ರಪ್ರಭಾ ಮತ್ತು ಈ ಶಿವು, ಇವ್ರು ಮೂರು ಜನನೂ ಬಂದಿರೋ. ಸಖತ್ತಾಗಿ ಕಾಮಿಡಿ ಮಾಡಿದ್ರು, ನಗಡಿ ನಗಡಿ ಸಾಕಾಗೋಯ್ತು. ತುಂಬ ಚೆನ್ನಾಗಿ ಕಾಮಿಡಿ ಮಾಡಿದ್ರು. ಆಮೇಲೆ ರಜತ್ ಅವ್ರನ್ನ ಇನ್ವೈಟ್ ಮಾಡಿದ್ವಿ ನೋಡಿ, ಅವರು ಬರ್ತಾ ಇದ್ದಾರೆ. ಇದಾಗಿತ್ತು ಫ್ರೆಂಡ್ ನನ್ನ ವಿಡಿಯೋ. ಪ್ಲೀಸ್ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ನಾನು ಹೆಂಗೆ ಮಾಡಿ.